ಕೆಲಸವನ್ನ ಕಟ್ಟಡ ಮಾಡಿ, ಉದ್ಘಾಟನೆ ಮಾಡಿ, ಬಿಲ್ ತಗೊಂಡು ಹೋಗ್ಬಿಟ್ರೆ ಶಾಲೆ ಕಟ್ಟದಂಗ ಆಗಲ್ಲ, ಅದು ಉಪಯೋಗಕ್ಕೆ ಬರಲ್ಲ. ಮಾನ್ಯ ಶಾಸಕರೇ, ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಿ.
ಆದರೆ ಇವತ್ತು ನಿರ್ಮಾಣ ಆಗ್ತಕ್ಕಂಥ ಹೊಸ ಪ್ರೌಢಶಾಲೆ ಕಟ್ಟಡ ಏನಿದೆ ಅದು ಕಳಪೆ ಮಟ್ಟದಾಗಿದೆ. ಅದನ್ನ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ನಾಳೆ ಪ್ರಿಯಾಂಕ ಖರ್ಗೆ ಸಾಹೇಬರು ಬಂದ್ರೆ ಅದನ್ನ ಭೇಟಿ ಕೊಡ್ಬೇಕಲ್ಲಿ. ನನ್ನ ಆಗ್ರಹ ಏನಂದ್ರೆ ಅಲ್ಲಿ ಭೇಟಿಯನ್ನ ಕೊಡ್ಬೇಕು. ಒಂದು ಉನ್ನತ ಮಟ್ಟದ ತಂಡನ ರಚನೆ ಮಾಡಿ ಗುಣಮಟ್ಟದ ಕಾಮಗಾರಿ ಆಗಿದೆಯೋ ಇಲ್ಲೋ ಅಂತಕ್ಕಂಥದ್ದನ್ನ ಅದನ್ನ ತನಿಖೆಗೆ ಒಳಪಡಿಸ್ಬೇಕಂತಕ್ಕಂಥ ಆಗ್ರಹವನ್ನ ಇವತ್ತು ನಾನು ಮಾಡ್ತಾ ಇದ್ದೇನೆ. ಇವತ್ತು ಒಂದು ಗತ್ತರಿಗೆಯಲ್ಲಿ ಪ್ರೌಢಶಾಲೆಯನ್ನ ನಿರ್ಮಾಣ ಆದ್ರೆ ಇನ್ನು 20-25 ವರ್ಷ ಮತ್ತೆ ಶಾಲೆಯನ್ನ ನಿರ್ಮಾಣ ಮಾಡ್ಲಿಕ್ಕಾಗಲ್ಲ. ಇವತ್ತು ಹಾಳಾಗ್ಬಿಟ್ರೆ ಮುಂದಿನ ಭವಿಷ್ಯದಲ್ಲಿ ಆ ಘತ್ತರಗಿ ಪ್ರೌಢಶಾಲೆ ಮತ್ತೆ ಅಲ್ಲಿ ಸಮಸ್ಯೆಯನ್ನು ಉದ್ಭವ ಆಗ್ತದೆ. ಅಲ್ಲಿ ಬಹುಶಃ ಅಫಜಲ್ಪುರ್ ತಾಲೂಕು ಅಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಘತ್ತರಿಗೆಯಲ್ಲಿ ಒಂದು ಇತಿಹಾಸದ ಕೆಲಸವನ್ನ ಆಗಿದೆ. ಇಡೀ ಜನ ನಮ್ಮ ಸೊನ್ನದ ಜೇವರ್ಗಿ ತಾಲೂಕದ ಸೊನ್ನದ ಶ್ರೀಗಳ ನೇತೃತ್ವದಲ್ಲಿ ಗ್ರಾಮದ ಎಲ್ಲ ಸಮಾಜದ ಹಿರಿಯರು ಸೇರ್ಕೊಂಡು, ಮುಖಂಡರು ಸೇರ್ಕೊಂಡು ಜೋಳಿಗೆ ಭಿಕ್ಷೆಯನ್ನ ಮಾಡುವುದರ ಮುಖಾಂತರ ಹಣವನ್ನ ಸಂಗ್ರಹಿಸಿ ಒಂದು ಶಾಲೆಯ ಜಾಗಕ್ಕೆ ಹಣವನ್ನ ಕ್ರೋಢೀಕರಿಸ್ತಾರೆ. ಅದರ ಪ್ರಕಾರ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನ ಕೂಡಿಸಿ ಒಂದು ಆಸ್ತಿಯನ್ನ ಖರೀದಿ ಮಾಡಿ ಶಾಲೆಯ ಕಟ್ಟಡಕ್ಕಾಗಿ ಆ ಜಾಗವನ್ನ ಇಡೀ ಗ್ರಾಮಸ್ಥರು ನೀಡಿದ್ದು ಬಹುಶಃ ಅದು ಇತಿಹಾಸ ಪುಟದಲ್ಲಿ ಉಳಿಯುವಂಥದ್ದು. ಕಲಬುರಗಿ ಜಿಲ್ಲೆಯಲ್ಲಿ ಅಂತ ಬಹುದೊಡ್ಡ ಕೆಲಸವನ್ನ ಘತ್ತರಗಿ ಗ್ರಾಮದ ಜನತೆ ಎಲ್ಲರೂ ಕೂಡ ಮಾಡಿದ್ದಾರೆ. ಅದನ್ನು ಕೂಡ ಒಂದು ಹೆಮ್ಮೆಯ ಕೆಲಸ. ಆದ್ರೆ KKRDB ಅನುದಾನದಲ್ಲಿ ಅಲ್ಲಿ ಗತ್ತರಿಗಿಯ ಸರ್ಕಾರಿ ಪ್ರೌಢಶಾಲೆ ಕಟ್ಟಡ ನಿರ್ಮಾಣದ ಕಾಮಗಾರಿ ಏನಾಗಿದೆ ಅದು ಇವತ್ತು ಕಣ್ಣಾರೆ ನೋಡಿದ್ರೆ ಗೊತ್ತಾಗ್ತದೆ. ಆ ಶಾಲೆಯಲ್ಲಿ ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಶಿಕ್ಷಣವನ್ನು ಪಡಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಇವತ್ತು ಕಾಡ್ತಾ ಇದೆ.